ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ಇವತ್ತು ಸೋಮವಾರ ಆಗಿರೋದ್ರಿಂದ ಬ್ಯಾಡಗಿ ಮಾರ್ಕೆಟಲ್ಲಿ ಮೆಣಸಿನ್ಕಾಯಿ ಮಾರ್ಕೆಟ್ ನಡೆದಿರುತ್ತಲ್ಲ, ಸೊ ಬ್ಯಾಡಗಿ ಮಾರ್ಕೆಟು ಹಾಗೂ ಗುಂಟೂರು ಮಾರ್ಕೆಟ್ ಕೊಡಲಿ ಕೂಡ ಇವತ್ತು ಮೆಣಸಿನ್ಕಾಯಿ ಮಾರ್ಕೆಟ್ ನಡೆದಿರುತ್ತೆ. ಈ ಎರಡು ಮಾರ್ಕೆಟಲ್ಲಿನ ಬೆಲೆಗಳು, ಮೆಣಸಿನ್ಕಾಯಿ ಬೆಲೆಗಳು ಯಾವ ಬೆಲೆಗೆ ಮಾರಾಟ ಆಗಿದೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ, ಓಕೆನಾ? ಅದಕ್ಕಿಂತ ಮುಂಚೆ ನೀವಿನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ, ನಾವು ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ, ಓಕೆನಾ? ಆದರೆ ಅದೇ ಥರನೇ ಮೊದಲನೇದಾಗಿ ಇವತ್ತು ನಾವು ನೋಡೋದಾದರೆ ಇವತ್ತು ಬ್ಯಾಡಗಿ ಮಾರ್ಕೆಟ್ ನೋಡೋಣ. ಸೊ ಬ್ಯಾಡಗಿ ಮಾರ್ಕೆಟಿಗೆ ಇವತ್ತು ಎಸಿ ಕಾಯಿ ಬಂದಿದ್ವಲ್ಲ, ಸೊ ಈಗ ಈ ಪ್ರಸ್ತುತ ಬರ್ತಕ್ಕಂಥವು ಎಲ್ಲವೂ ಎಸಿ ಕಾಯಿ. ಯಾಕಂದರೆ ಈ ವರ್ಷ ಭಾಳಷ್ಟು ಜನ ಎಸಿ ಕಾಯಿಗೆ ಭಾಳಷ್ಟು ಸ್ಟೋರೇಜ್ ಮಾಡಿ ಇಟ್ಟಿದ್ದಾರೆ. ಮುಂದಿನ ವರ್ಷ ಅಂದರೆ ಪ್ರೆಸೆಂಟ್ ಈಗ ಏನು ನಾವು ಬಿತ್ತಿ ಬೆಳಿಬೇಕಾದಿರೋ ವರ್ಷ ಇದೆಯಲ್ಲ, ಈ ವರ್ಷ ಬೆಳೀತಕ್ಕಂಥ ಮೆಣಸಿನಕಾಯಿಗೆ ಮುಂದೆ ರೇಟು ಸಿಗಬಹುದು, ಜಾಸ್ತಿ ಸಿಗೋದು ಬಹಳಷ್ಟು ಡೌಟು. ಯಾಕಪ್ಪ ಅಂದರೆ ಈಗ ಕೋಲ್ಡ್ ಸ್ಟೋರೇಜಲ್ಲಿ ಭಾಳಷ್ಟು ಕಾಯಿ ಸ್ಟೋರೇಜ್ ಮಾಡಿದ್ದಾರೆ ಜನ. ಅದ್ರ ಜೊತೆಗೇನೆ ಇನ್ನೂ ಯಾರೂ ಅದನ್ನು ಮಾರಾಟಕ್ಕೆ ತರ್ತಾನೇ ಇಲ್ಲ. ಏನಾರು ಇನ್ನೂ ರೇಟ್ ಬರಲಿ ರೇಟ್ ಬರಲಿ ಅಂತಲೇ ಕೋಲ್ಡ್ ಸ್ಟೋರೇಜಲ್ಲಿ ಭಾಳಷ್ಟು ಕಾಯಿ ಇರೋದ್ರಿಂದ ನಾವು ಬೆಳೀತಕ್ಕಂಥ ಮೆಣಸಿನಕಾಯಿಗಳಿಗೆ ಬೆಲೆ ಸಿಗದೆ ಹೋಗ್ಬೋದು. ಯಾಕಂದರೆ ಹೇಳಕ್ಕೆ ಬರೋದಿಲ್ಲ, ಓಕೆನಾ? ಮತ್ತು ರೇಟ್ ಜಾಸ್ತಿ ಆದರೂ ಆಗ್ಬೋದು. ಸೊ ಅದೇ ಕಾರಣಕ್ಕೋಸ್ಕರ ನಾವು ಈ ಎಸಿ ಕಾಯಿ ಎಷ್ಟು ಇದ್ದಾವೆ ಏನಿಲ್ಲ ಅನ್ನೋದನ್ನು ತಿಳ್ಕೊಂತಿದ್ರೆ ಸ್ವಲ್ಪ ಏನಂದ್ರೆ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಇರುತ್ತೆ, ಓಕೆನಾ? ಇವನ್ನು ಬ್ಯಾಡಗಿ ಮಾರ್ಕೆಟ್ ನೋಡೋದಾದರೆ ಇವತ್ತು ಎಸಿ ಕಾಯ್ದು 15,000 ಚೀಲಗಳು ಇವತ್ತು ಎಸಿ ಕಾಯಿ ಮಾರ್ಕೆಟಿಗೆ ಬಂದಿದ್ದಾವೆ. ಅದರಲ್ಲಿ 10,000 ಚೀಲಗಳು ಮಾತ್ರ ಮಾರಾಟ ಆಗಿದ್ದಾವೆ. ಅದರಲ್ಲಿ ಮೊದಲನೇದಾಗಿ ನೋಡೋದಾದರೆ ಡಬ್ಬಿ ಬೆಸ್ಟ್ ಅಂದರೆ ಟಾಪ್ ಕ್ವಾಲಿಟಿ ಡಬ್ಬಿ ಬಂದುಬಿಟ್ಟು 22,000ದಿಂದ ಹಿಡಿದು 27,000ದವರೆಗೂ ಮಾರಾಟ ಆಗಿದ್ದಾವೆ. ನೋಡಿ, 27,000 ಡಬ್ಬಿ ಬೆಸ್ಟ್ ಹೈಯೆಸ್ಟ್ ಪ್ರೈಸ್ ಇವತ್ತು ಗುಂಟೂರು ಬ್ಯಾಡಗಿ ಮಾರ್ಕೆಟಲ್ಲಿ, ಓಕೆನಾ? ಇನ್ನು ಕಡ್ಡಿ ಕಾಯಿ ನೋಡೋದಾದರೆ ಕಡ್ಡಿ the best ಅಂದರೆ ಟಾಪ್ ಕ್ವಾಲಿಟಿ ಕಡ್ಡಿಕಾಯಿ ನೋಡೋದಾದರೆ 19,000ದಿಂದ ಹಿಡಿದು 23,000ದವರೆಗೆ ಮಾರಾಟ ಆಗಿದ್ದಾವೆ. ನೋಡಿ, ಕಡ್ಡಿ ಬೆಸ್ಟ್ ಟಾಪ್ ಕ್ವಾಲಿಟಿ ಕಾಯಿ ಇವತ್ತು 23,000 ಹೈಯೆಸ್ಟು ಪ್ರೈಸು ಮಾರ್ಕೆಟು ಪ್ರತಿ ಒಂದು ಕ್ವಿಂಟಾಲ್ಗೆ. ಎಲ್ಲಿ ಇದು? ಬ್ಯಾಡಗಿ ಮಾರ್ಕೆಟಲ್ಲಿ, ಓಕೆನಾ? ಇನ್ನು 2043 ಡಿಲೆಕ್ಸ್ ಟಾಪ್ ಕ್ವಾಲಿಟಿ ನೋಡೋದಾದರೆ 17,000ದಿಂದ ಹಿಡಿದು 18,000ದವರೆಗೆ ಮಾರಾಟ ಆಗಿದ್ದಾವೆ. ಅದ್ರ ಜೊತೆಗೇ 2043 ಮೀಡಿಯಮ್ ಕಾಯಿ, ನಾರ್ಮಲ್ಲು, ಬೆಸ್ಟ್ ಎಲ್ಲ ಮೀಡಿಯಮ್ ಕಾಯಿ ಬಂದುಬಿಟ್ಟು 13,000ದಿಂದ ಹಿಡಿದು 15,500ವರೆಗೆ ಮಾರಾಟ ಆಗಿದ್ದಾವೆ. ನೋಡಿ, 2043 ಡಿಲೆಕ್ಸ್ ಬಂದುಬಿಟ್ಟು 18,000 ಇದ್ದರೆ ನಾರ್ಮಲ್ ಬಂದುಬಿಟ್ಟು 15,500 ಮಾರಾಟ ಆಗಿದೆ, ಓಕೆನಾ? ಇನ್ನು 5531 ನೋಡೋದಾದರೆ 12,000ದಿಂದ ಹಿಡಿದು 14,000ದವರೆಗೆ ಮಾರಾಟ ಆಗಿದೆ. ನೋಡಿ, 5531 ಸೀಡ್ಸ್ ಬಂದುಬಿಟ್ಟು 12,000ದಿಂದ ಮಿನಿಮಮ್ ಸ್ಟಾರ್ಟ್ ಆಗಿ 14,000 ಹೈಯೆಸ್ಟ್ ಪ್ರೈಸ್ ಮಾರ್ಕೆಟಲ್ಲಿ ಮಾರಾಟ ಆಗಿದೆ. ಇದು 5531 2043 ಗುಂಟೂರು ಮಾರ್ಕೆಟಲ್ಲೂ ಕೂಡ ಮಾರಾಟ ಆಗಿರುತ್ತೆ. ಸೊ ಅಲ್ಲಿ ಕೂಡ ಯಾವ ರೀತಿ ರೇಟು ನಿಗದಿ ಮಾಡಿದ್ರೆ ಅನ್ನೋದನ್ನು ಇವತ್ತು ನಾವು ನೋಡೋಣ, ಓಕೆನಾ? ಇದಿಷ್ಟು ಬ್ಯಾಡಗಿ ಮಾರ್ಕೆಟ್ ಆಯಿತು. ಈಗ ನೆಕ್ಸ್ಟು ಗುಂಟೂರು ಮಾರ್ಕೆಟ್ ನೋಡೋಣ. ಸೊ ಇವತ್ತು ಗುಂಟೂರು ಮಾರ್ಕೆಟ್ಗೆ ಬಂದಿರತಕ್ಕಂಥ 70ರಿಂದ 75 ಸಾವಿರ ಚೀಲಗಳು AC ಕಾಯಿ ಮಾರ್ಕೆಟ್ಗೆ ಬಂದಿರ್ತವೆ. ಅದರಲ್ಲಿ ತೇಜ ಬಂದುಬಿಟ್ಟು 15,000ದಿಂದ ಹಿಡಿದು 20,000ದವರೆಗೆ ಮಾರಾಟ ಆಗಿದೆ. ಹೈಯೆಸ್ಟ್ ಪ್ರೈಸ್ 20,000 ಇವತ್ತು ತೇಜ ಕಾಯಿದು ಗುಂಟೂರು ಮಾರ್ಕೆಟಲ್ಲಿ, ಓಕೆನಾ? ಇನ್ನು 355 byadagi, 355 byadagi ಬಂದುಬಿಟ್ಟು 13,000ದಿಂದ ಹಿಡಿದು 17,000ದವರೆಗೆ ಮಾರಾಟ ಆಗಿದೆ, ಓಕೆನಾ? ಇನ್ನು ಸಿಜೆಂಟಾ ಬ್ಯಾಡಗಿ, ಸಿಜೆಂಟಾ ಬ್ಯಾಡಗಿ ಬಂದುಬಿಟ್ಟು 12,500ರಿಂದ ಹಿಡಿದು 14,500ವರೆಗೆ ಮಾರಾಟ ಆಗಿದೆ ಸಿಜೆಂಟಾ ಬ್ಯಾಡಗಿ. ಇನ್ನು 273 ಅಂಡ್ ಕುಬೇರ ನೋಡೋದಾದರೆ, 273 ಅಂಡ್ ಕುಬೇರ ಬಂದುಬಿಟ್ಟು 13,000ದಿಂದ ಹಿಡಿದು 16,000ದವರೆಗೆ ಮಾರಾಟ ಆಗಿದೆ. 16,000 ಹೈಯೆಸ್ಟ್ ಪ್ರೈಸ್ ಇವತ್ತು ಗುಂಟೂರು ಮಾರ್ಕೆಟಲ್ಲಿ 273 ಅಂಡ್ ಕುಬೇರದ್ದು, ಓಕೆನಾ? ಇನ್ನು ಸೂಪರ್ 10 ನೋಡೋದಾದರೆ, ಸೂಪರ್ 10 ಬಂದುಬಿಟ್ಟು 14,000ದಿಂದ ಹಿಡಿದು 17,000ದವರೆಗೆ ಮಾರಾಟ ಆಗಿದೆ, ಓಕೆನಾ? 14,000ದಿಂದ ಹಿಡಿದು 17,000ದವರೆಗೂ ಮಾರಾಟ ಆಗಿದೆ ಸೂಪರ್ 10. ಇನ್ನು 2043 ನೋಡಿ, 2043 13,000ದಿಂದ ಹಿಡಿದು 17,000ದವರೆಗೆ ಮಾರಾಟ ಆಗಿದೆ. ನೋಡಿ, 2043 ಬ್ಯಾಡಗಿ ಮಾರ್ಕೆಟಲ್ಲಿ ಟಾಪ್ ಕ್ವಾಲಿಟಿ ಬಂದ್ಬಿಟ್ಟು 18,000 ಮಾರಾಟ ಆಗಿದೆ. ಬಟ್ ಗುಂಟೂರು ಮಾರ್ಕೆಟಲ್ಲಿ 17,000 ಹೈಯೆಸ್ಟ್ ಪ್ರೈಸ್ ಮಾರಾಟ ಆಗಿದೆ, ಓಕೆನಾ? ಇನ್ನು 5531, 5531 ನೋಡೋದಾದರೆ ಗುಂಟೂರು ಮಾರ್ಕೆಟಲ್ಲಿಂದ 12,000ದಿಂದ ಹಿಡಿದು 14,000ದವರೆಗೆ ಮಾರಾಟ ಆಗಿದೆ. ಇದು ಕೂಡ ಗುಂಟೂರು ಮತ್ತು ಬ್ಯಾಡಗಿ ಮಾರ್ಕೆಟ್ ಎರಡು ಸೇಮ್ ಮಾರ್ಕೆಟ್ ನಡೀತಾ ಇದೆ, ಓಕೆನಾ? ಇನ್ನು ಬುಲೆಟ್ ಕಾಯಿ ನೋಡೋದಾದರೆ AC ಕಾಯಿ 13,000ದಿಂದ ಹಿಡಿದು 17,000ದವರೆಗೆ ಮಾರಾಟ ಆಗಿದೆ. ಇನ್ನು ಬಂಗಾರಂ ಕಾಯಿ ಬಂದುಬಿಟ್ಟು 13,000ದಿಂದ ಹಿಡಿದು 16,000ದವರೆಗೂ ಮಾರಾಟ ಆಗಿದೆ, ಓಕೆನಾ? ಸೊ ಇದಿಷ್ಟು ಬ್ಯಾಡಗಿ ಮತ್ತು ಗುಂಟೂರು ಮಾರ್ಕೆಟ್ ಬಗ್ಗೆ ನಿಮಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.